Hello, welcome back to the channel. ಇವತ್ತಿನ ಟಾಪಿಕ್, ಆ ವ್ಯಕ್ತಿಯ ಉದ್ದೇಶ ನಿಮ್ಮ ಕಡೆಗೆ ಹೇಗಿದೆ? ಓಕೆ, ಅವರ ಮನಸ್ಸಿನಲ್ಲಿ ಪ್ರೀತಿಯಲ್ಲಿ ನಿಮ್ಮ ಬಗ್ಗೆ ಅವರಿಗೆ ಯಾವ ಉದ್ದೇಶ, ಇಂಟೆನ್ಷನ್ ಇದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ಫೆಬ್ರವರಿ ಫಸ್ಟಿಂದ ನಿಮ್ಮ ಸೋಲ್ಮೇಟ್ ಅಟ್ರಾಕ್ಷನ್ ಮತ್ತು ಟ್ವಿನ್ ಫ್ಲೇಮ್ ಅಟ್ರಾಕ್ಟ್ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಟೆನ್ ಡೇಸ್ ಕ್ಲಾಸ್ ಇದೆ. ಇಂಟ್ರೆಸ್ಟ್ ಇರೋರು ಅಟೆಂಡ್ ಮಾಡಿ. ಇದು ಸಿಂಗಲ್ಸು ಮಾಡಬಹುದು, ಪ್ರೀತಿಯಲ್ಲಿರೋರು ಮಾಡಬಹುದು, no problem. Thank you, thank you universe. ಇವತ್ತು ಯಾರು ಇದನ್ನು ನೋಡ್ತಾ ಇದ್ದೀರೋ ನಿಮಗೆ ಸರಿಯಾದ ಮೆಸೇಜ್ ಸಿಗಲಿ ನಿಮ್ಮ ವ್ಯಕ್ತಿ ಕಡೆಯಿಂದ. ಅವರ ಉದ್ದೇಶ ಏನಿದೆ ಅದು ನಿಮಗೆ ಸರಿಯಾಗಿ ಗೊತ್ತಾಗಲಿ. Thank you, thank you. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಇಲ್ಲಿ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ ಒನ್, ಈ ಒಂದು ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆಯಾ ಅಥವಾ ಈ ಒಂದು ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆಯಾ? ಇದನ್ನು ಚೂಸ್ ಮಾಡಿ. ನಂಬರ್ ಟು, ಈ ಒಂದು ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆಯಾ ಅಥವಾ ಈ ಒಂದು ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಿದೆಯಾ? ಈಗಾಗಲೇ ನೀವು ಒಂದು ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ನ ಶುರು ಮಾಡ್ತಿದ್ದೀನಿ. Let us start. ಯಾರು ಪೈಲ್ ನಂಬರ್ ಒನ್ನ ಚೂಸ್ ಮಾಡಿದ್ರಿ, ಈ ರೀಡಿಂಗ್ ನಿಮಗೋಸ್ಕರ. ಆ ಒಂದು ವ್ಯಕ್ತಿಯನ್ನು ನೆನಪಿಸ್ಕೋತಾ ಇರಿ, ಅವ್ರ ಬಗ್ಗೆ ಯೋಚನೆ ತ ಮಾಡ್ತಾ ಇರಿ, ಅವ್ರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Nine of Wands, <clears throat> the Judgment, The Strength, Page of Swords, Eight of Swords. Okay, ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರೋ, ಎಸ್, ಒಂದು ವ್ಯಕ್ತಿಯ ಜೀವನದಲ್ಲಿ ಒಬ್ಬರು ಥರ್ಡ್ ಪಾರ್ಟಿ ಅನ್ನೋದು ಎಂಟರ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಅದು. ಸೊ ಈ ಒಂದು ವ್ಯಕ್ತಿ ಅವರನ್ನು ಎಷ್ಟರ ಮಟ್ಟಿಗೆ ಡಿಸ್ಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆ ವರ್ಕಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ. ಆ ವ್ಯಕ್ತಿಗೆ ನಿಮಗೆ ಕಾಲ್ ಅಥವಾ ಟೆಕ್ಸ್ಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ಆ ಮಟ್ಟಕ್ಕೆ ಈ ಒಂದು ಥರ್ಡ್ ಪಾರ್ಟಿ ಅವರನ್ನು ಆವರಿಸ್ಬಿಟ್ಟಿದೆ, ನೆಗೆಟಿವ್. ಈ ವ್ಯಕ್ತಿ ಉದ್ದೇಶ ಅಂದರೆ ಈ ಈ ವ್ಯಕ್ತಿಗೆ ನಿಮ್ಮ ಹತ್ರ ಬರಬೇಕನ್ನೋದಿದೆ, ಆಸೆ ಇದೆ, ಇಂಟ್ರೆಸ್ಟ್ ಇದೆ. ಆದರೆ ಇವರು ಥರ್ಡ್ ಪಾರ್ಟಿ ಏನು ತುಂಬ ಸ್ಟ್ರಾಂಗ್ ಎನರ್ಜೀಸ್ ಇರೋದ್ರಿಂದ ಅವರು ನಿಮ್ಮ ಹತ್ರ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಮೇ ಬಿ ಇದು ಈ ವಿಷಯನ ಹೈಡ್ ಮಾಡಿರಬಹುದು ನಿಮ್ಮ ಹತ್ರ. ಮೇ ಬಿ ನಿಮಗೆ ಅವಾಗವಾಗ ಡೌಟ್ ಬಂದಿರಬಹುದು ಅಥವಾ ಕೇಳಿರಬಹುದು ನೀವು. ಆ ವ್ಯಕ್ತಿ ನಿಮಗೆ ಅದ್ರ ಬಗ್ಗೆ ಕ್ಲಾರಿಟಿನ ಕೊಡ್ತಾ ಇಲ್ಲ. ನಿಮ್ಗೆ ಅನ್ಸತ್ತೆ, ಇದು ನಾನು ತುಂಬ ತಪ್ಪು ಮಾಡಿಬಿಟ್ಟಿದ್ದೀನಿ, ಇದನ್ನೆಲ್ಲ ನಾನು ಸ್ಟಾಪ್ ಮಾಡಬೇಕು, ಈ ಇದಕ್ಕಿಂತ ಮುಂಚೆ ನಾನು ಒಂಟಿಯಾಗಿದ್ದೆ, ತುಂಬ ಚೆನ್ನಾಗಿದ್ದೆ, ಯಾಕಾದರೂ ಈ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದರು, ಈ ವ್ಯಕ್ತಿ ಬಂದಾಗಿಂದ ನನಗೆ ಯಾಕೆ ಇಷ್ಟು ಕಷ್ಟ ಆಗ್ತಾಯಿದೆ, ಯಾಕೆ ಇಷ್ಟು ತೊಂದರೆ ಆಗ್ತಾಯಿದೆ ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರಾ. ಇದೇ ವಿಷಯವಾಗಿ ನೀವೇನಾದರೂ ಆ ವ್ಯಕ್ತಿ ಹತ್ರ ಮಾತಾಡೋಕ್ಕೆ ಹೋದರೆ ಜಗಳ ಆಗತ್ತೆ. ಅವರು ನಿಮ್ಮನ್ನೇ ಬ್ಲೇಮ್ ಮಾಡ್ತಾರೆ, ನಿನ್ನ ನಿನ್ನ ಮೈಂಡ್ಸೆಟ್ ಸರಿಯಾಗಿಲ್ಲ, ನೀನು ಯಾವಾಗಲೂ ನನಗೆ ನೆಗೆಟಿವ್ನೇ ಹೇಳ್ತೀಯ, ನೀನು ಯಾವಾಗಲೂ ನನ್ನ ಬಗ್ಗೆ ನೆಗೆಟಿವ್ನೇ ಯೋಚನೆ ಮಾಡ್ತೀಯ, ಮೇ ಬಿ ನಿಮ್ಮ ಫ್ಯಾಮಿಲಿ ಸರಿಗಿಲ್ಲ, ನೀನು ಸರಿಗಿಲ್ಲ, ಈ ಥರದ್ದು ಪದಗಳು ಬಳಸಿದಾಗ ನಿಮಗೆ ತುಂಬ ಆಳವಾಗಿ ನೋವಾಗುತ್ತೆ. ನೀವು ತುಂಬ ಇನ್ನೋಸೆಂಟ್ ಅನ್ಬೋದು ಅಥವಾ ಸಾಫ್ಟ್ ನೇಚರ್ ಅಂತ ಹೇಳಬಹುದು. ಆ್ಯಂಡ್ ಈ ವ್ಯಕ್ತಿ ಈ ವ್ಯಕ್ತಿ ಮೆಸೇಜಸ್ ತುಂಬ ಚೆನ್ನಾಗಿರ್ತಾಯಿತ್ತು ಮುಂಚೆ ಎಲ್ಲ. ಅಂದರೆ ರೊಮ್ಯಾಂಟಿಕ್ ವೇಯಲ್ಲಿ ಮತ್ತು ನಿಮ್ಮನ್ನು ಕಾಳಜಿ ವಹಿಸುವ ರೀತಿಯಲ್ಲಿ ತುಂಬ ಚೆನ್ನಾಗಿ ಈ ಒಂದು ವ್ಯಕ್ತಿ ಮೆಸೇಜ್ ಮಾಡ್ತಾಯಿದ್ರು.
ಈಗ ಹೇಗಾಗಿದೆ ಅಂದರೆ ಎಸ್ ಆರ್ ನೋ ರೀತಿಯಲ್ಲಿ, ಅದ್ರ ಬಗ್ಗೆ ಚರ್ಚೆನೇ ಇರೋದಿಲ್ಲ. ಬಹಳ ಬೇಗ ಕಾನ್ವರ್ಸೇಷನ್ನ ಎಂಡ್ ಮಾಡಿ ಬಿಡ್ತಾರೆ. ನಿಮ್ಗೆ ಅನಿಸ್ತಾ ಇದೆ ಈ ಒಂದು ಥರ್ಡ್ ಪಾರ್ಟಿ ದೂರ ಆಗಿಬಿಡಲಿ ಬೇಗ, ದೂರ ಆದ ತಕ್ಷಣ ನಾವಿಬ್ಬರು ಒಂದಾಗ್ತೀವಿ, ಎಲ್ಲ ಚೆನ್ನಾಗಾಗತ್ತೆ ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರಿ. ಬಟ್ ಈ ಒಂದು ಥರ್ಡ್ ಪಾರ್ಟಿ ಎನರ್ಜಿ ಅಲ್ವಾ, next four to five months ಹೀಗೆ ಇರುತ್ತೆ. Because ಇದು ಆಲ್ರೆಡಿ ಲಾಸ್ಟ್ ಇಯರ್ ಸ್ಟಾರ್ಟ್ ಆಗಿರೋದು, ಟ್ವೆಂಟಿ ಟ್ವೆಂಟಿ ಫೈವಲ್ಲೇ ಈ ಒಂದು ಥರ್ಡ್ ಪಾರ್ಟಿ ಎಂಟರ್ ಆಗಿರುವಂಥದ್ದು. ಇದು ನಿಮಗೆ ಗೊತ್ತಿದೆ. ಮೇ ಬಿ ಅವಾಗ ನೀವು ಇದನ್ನು ಸೀರಿಯಸ್ ಆಗಿ ತೊಗೊಂಡಿಲ್ಲ, ಆ್ಯಕ್ಷನ್ ತೊಗೊಂಡಿಲ್ಲ. ಈ ಒಂದು ವ್ಯಕ್ತಿ ಎಂಟರ್ ಆದ ತಕ್ಷಣ ಸ್ವಲ್ಪ ಸ್ಲೈಟ್ ಚೇಂಜಸ್ ಆಗಿತ್ತು. ನೀವು ಅಬ್ಸರ್ವ್ ಮಾಡಿದರೆ ಅದನ್ನು ಸರಿ ಮಾಡ್ಬೋದಿತ್ತು, ನೀವು ಅವಾಗ ನೆಗ್ಲೆಕ್ಟ್ ಮಾಡಿದ್ದೀರಾ. ಈ ಒಂದು ವ್ಯಕ್ತಿಗೆ ಈಗ ಅವರು ತುಂಬ ಕ್ಲೋಸ್ ಆಗಿದ್ದಾರೆ. ಮತ್ತು ನಿಮ್ಮ ವ್ಯಕ್ತಿ ತುಂಬ ಇನ್ನೋಸೆಂಟ್, ತುಂಬ ಏನಂತಾರೆ ಶೈ ನೇಚರ್ ಇರುವಂಥವ್ರು. ನಿಮ್ಗೆ ಅನ್ಸತ್ತೆ, ಅಯ್ಯೋ ಈ ವ್ಯಕ್ತಿ ಹಂಗಲ್ಲ, ಆದರೆ ಆ ವ್ಯಕ್ತಿ ಇನ್ನೊಂದು ಪಾರ್ಟಿ ಜೊತೆಗೆ ಹೇಗೆ ಎಂಗೇಜ್ ಆದರು, ಹೆಂಗೆ ಅವರು ಇವ್ರಿಗೆ ಕ್ಲೋಸ್ ಆದರು, ನಿಮ್ಗೆ ಈಗಲೂ ಅದೊಂದು ಮನಸ್ಸಲ್ಲಿ ಕೊರಿತಾ ಇರೋ ಪ್ರಶ್ನೆ. ಅವರು ನನ್ನ ಬಗ್ಗೆ ತುಂಬ ಪೊಸೆಸಿವ್ ಇದ್ದರು, ನನ್ನ ನನ್ನ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ರು, ಆದರೆ ಸಡನ್ನಾಗಿ ಹೀಗೆ ಹೀಗೆ ಯಾಕೆ ಆಗಿಬಿಟ್ಟಿದೆ? ಮೇ ಬಿ ಅವ್ರ ವರ್ಕ್ ಪ್ಲೇಸಲ್ಲಿ ಅವ್ರ ಪರಿಚಯ ಆಗಿರಬಹುದು, ಅಥವಾ ವರ್ಕ್ ರಿಲೇಟೆಡ್ ವಿಷಯದಲ್ಲಿ ಅವರಿಗೆ ಅವ್ರ ಪರಿಚಯ ಆಗಿ ಸಂಪೂರ್ಣ ಅವ್ರ ಮೈಂಡನ್ನೇ ಕಂಟ್ರೋಲ್ ಮಾಡ್ತಿದ್ದಾರೆ ಅವರು. ಫುಲ್ ಆ ಒಂದು ಲೂಪಲ್ಲಿ ನಿಮ್ಮ ವ್ಯಕ್ತಿ ಒಂದು ರೀತಿ ಅವ್ರ ಮುಷ್ಟಿಯಲ್ಲಿದ್ದಾರೆ. ಅವ್ರಿಗೆ ಹೇಗೆ ಬೇಕೋ ಹಾಗೆ ಅವ್ರ ಮನಸ್ಸಿಗೆ ಬಂದ ಹಾಗೆ ಈ ಒಂದು ವ್ಯಕ್ತಿನ ಟ್ವಿಸ್ಟ್ ಆ್ಯಂಡ್ ಟರ್ನ್ ಮಾಡ್ತಾ ಇರುವಂಥದ್ದು. ನೀವು ಇದಕ್ಕೆ ವೆಯ್ಟ್ ಮಾಡಬೇಕು. ನೀವೇನಾದರೂ ಈ ವ್ಯಕ್ತಿ ಹತ್ರ ನೀವು ಮಾತಾಡೋಕ್ಕೆ ಹೋದ್ರಿ ಅಂದರೆ ಜಗಳ ಆಗುತ್ತೆ. ಈ ವ್ಯಕ್ತಿ ಗೊತ್ತಲ್ಲ, ಒಂದು ಸತಿ ಮಾತು ಬಿಟ್ಟರೆ ಆರು ತಿಂಗಳು ಮಾತು ಬಿಟ್ಬಿಡ್ತಾರೆ. ಒಂದು ಸತಿ ನೋ ಕಾಂಟ್ಯಾಕ್ಟ್ ಹೋದರೆ ತುಂಬ ಕಷ್ಟ. ಸೊ ನೀವು ಇದನ್ನು ಮೌನವಾಗಿ ಇದ್ಕೊಂಡು ಇದ್ರ ಬಗ್ಗೆ ಯೋಚನೆ ಮಾಡೋದು ತುಂಬ ಉತ್ತಮ. ಯಾರು ಇನ್ನೂ ಝೀಬು ಕಾಯಿನ್ನ ಪರ್ಚೇಸ್ ಮಾಡಿಲ್ಲ, ಇದು ಲವ್ ಲೈಫ್ಗೆ ಹೆಲ್ಪ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಪರ್ಚೇಸ್ ಮಾಡಿ. ಇದು ನನ್ನ ವಾಟ್ಸಪ್ ನಂಬರ್. ಇದನ್ನು ಹೇಗೆ ಬಳಸುವಂಥದ್ದು ನಾನು ಆಲ್ರೆಡಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿ ನೀವು ಇದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಲವ್ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಗಾಗಿ ಯೂನಿವರ್ಸ್ ಮೆಸೇಜ್ ಏನಿದೆ? Chair, empathy.
Someone is leaving your life. Yes, ಇದು ಥರ್ಡ್ ಪಾರ್ಟಿನೇ ನಿಮ್ಮ ಲೈಫಿಂದ ಬಿಟ್ಟು ಹೋಗುತ್ತೆ. ನೋಡ್ಬೋದು, ಇಲ್ಲೂ ಚೇರ್ ಇದೆ. ಸೊ ದಯವಿಟ್ಟು ಅದನ್ನು ಕಾನ್ಸಂಟ್ರೇಷನ್ ಮಾಡಿ, ಸ್ವಲ್ಪ ಪೇಷನ್ಸ್ ಆಗಿರಿ. ಜಿಬು ಕಾಯಿನ್ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ, because that will help you. So ಈ ಒಂದು ಥರ್ಡ್ ಪಾರ್ಟಿ ರಿಮೂವ್ ಆಗುತ್ತೆ ನೆಕ್ಸ್ಟ್ ತ್ರೀ ಟು ಫೈವ್ ಮಂತ್ಸಲ್ಲಿ. ಅದ್ರ ಬಗ್ಗೆನೇ ಯೂನಿವರ್ಸ್ ಮೆಸೇಜ್ ಆಗಿದೆ. Bird, waiting for news. Maybe ಈ ಒಂದು ವ್ಯಕ್ತಿ ನಿಮಗೊಂದು ಗುಡ್ ನ್ಯೂಸ್ ಕೊಡ್ತಾರೆ ಇನ್ನು ಕೆಲವೇ ದಿನಗಳಲ್ಲಿ. ಅವ್ರಿಗೆ ಪ್ರಮೋಷನ್ ಆಗಿರುವಂಥದ್ದು, ಅಥವಾ ಏನಾದರೂ ಪರ್ಚೇಸ್ ಮಾಡ್ತಿರುವಂಥದ್ದು, ಅಥವಾ ನಿಮ್ಮನ್ನು ನಾನು ತುಂಬ ಪ್ರೀತಿ ಮಾಡ್ತಿದ್ದೀನಿ ಅನ್ನುವಂಥದ್ದು. Because ಈ ವ್ಯಕ್ತಿ ಹೈಡ್ ಮಾಡಿದ್ದಾರೆ ಥರ್ಡ್ ಪಾರ್ಟಿ ಇರೋದನ್ನು ನೋಡ್ಬೋದು. ಫಾಕ್ಸ್ ಅಂದರೆ ಏನು? ಚತುರತೆ, ಚಾಲಾಕಿ. ನಿಮ್ಮ ಪರ್ಸನ್ ಆ ಥರ್ಡ್ ಪಾರ್ಟಿ ಎನರ್ಜಿನ ಹೈಡ್ ಮಾಡಿ ನಿಮ್ಮ ಹತ್ರ ತುಂಬ ಒಳ್ಳೆಯವರಾಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ತುಂಬ ಇನ್ನೋಸೆಂಟ್ ವೇಯಲ್ಲಿ ನಿಮ್ಮನ್ನು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಫಾರೆಸ್ಟ್. ಸೊ ಈ ಸಮಯದಲ್ಲಿ ನಿಮಗೆ ಈ ಒಂದು ಪ್ರೀತಿಯಲ್ಲಿ ಕನ್ಫ್ಯೂಷನ್ಸ್ ಇದೆ, ಅಂದರೆ ನಿಮಗೆ ದಾರಿ ಕಾಣ್ತಾ ಇಲ್ಲ, ಇದು ರಾಂಗ್ ರೈಟ್ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಸೊ ತುಂಬ ನೆಗೆಟಿವ್ ಅನ್ನಿಸ್ತಾ ಇದೆ. ಸೊ ನೆಗೆಟಿವ್ ಅನ್ನಿಸ್ತಾ ಇದೆ ಅಂದರೆ ಏನು ಮಾಡಿ ಅಂದರೆ, ನಾನು ಆಲ್ರೆಡಿ ಬಾದಿಂಗ್ ಸಾಲ್ಟನ್ನ ತೋರಿಸಿದ್ದೀನಿ. ನನ್ನ ಹತ್ರ ಸಾಲ್ಟ್ ಇದೆ, ಮ್ಯಾಜಿಕ್ ಸಾಲ್ಟ್ ಅದು. ನೀವೇನಾದರೂ ಕಲ್ಲುಪ್ಪು ಮನೇಲಿರೋದು ಬಳಸಿದ್ರೆ ಅದು ಲಕ್ಷ್ಮಿಯ ಸ್ವರೂಪ. ಅಂದರೆ ನೀವು ಅಡುಗೆಗೂ ಅದನ್ನೇ ಬಳಸ್ತೀರಾ, ಕಾಲು ತೊಳೆಯೋಕ್ಕೂ ಅದನ್ನೇ ಬಳಸೋದು ಉತ್ತಮ ಅಲ್ಲ. ಬೇದಿಂಗ್ ಸಾಲ್ಟ್ ಬಂದು ಸಪ್ರೇಟ್, ಅದರದ್ದೇ ಒಂದು ಸಾಲ್ಟ್ ಫ್ಯಾಮಿಲಿ ಇದೆ, ಸಪ್ರೇಟ್ ಇರುತ್ತೆ. ಅದನ್ನ ನೀವು ಪರ್ಚೇಸ್ ಮಾಡಿ ಅದನ್ನು ನೀವು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ. ಯಾಕಂದರೆ ನೀವು ಬರೀ ನಿಮ್ಮ ಒಂದು ಲವ್ ಲೈಫ್ನ ಕಂಪ್ಯಾರಿಸನ್ ಮಾಡ್ಕೊತಾ ಇದ್ದೀರಾ, ಭಯ ಪಟ್ಕೋತಾ ಇದ್ದೀರಾ. ಇದು ಎಂಡ್ ಆಗಬೇಕು, ಈ ಒಂದು ಭಯ ದೂರ ಆಗಬೇಕು ಅಂದರೆ ಆ ಒಂದು ಸಾಲ್ಟನ್ನು ಬಳಸಿ ಸ್ನಾನ ಮಾಡಿ. Thank you. Pile number one. Hello, welcome. Pile number two ಯಾರು ಚೂಸ್ ಮಾಡಿದ್ದೀರಾ? ಈ ಒಂದು ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ರಿ? ಈ ಡೆಕ್ ನಿಮಗೆ ಅಟ್ರ್ಯಾಕ್ಟ್ ಆಗಿತ್ತು ಅಂದರೆ ಪೈಲ್ ನಂಬರ್ ಟೂ ನಿಮ್ಮ ರೀಡಿಂಗ್ ಇದು. ಆ ವ್ಯಕ್ತಿಯ ಉದ್ದೇಶ ಏನಿದೆ? ಮೇ ಬಿ ನಿಮಗೆ ಪೈಲ್ ನಂಬರ್ ಒನ್ ಮತ್ತು ಪೈಲ್ ನಂಬರ್ ಟೂ ಅಲ್ಲಿ ಕನ್ಫ್ಯೂಷನ್ ಇತ್ತು ಅನಿಸುತ್ತೆ. ಪೈಲ್ ನಂಬರ್ ಒನ್ನನ್ನು ನೋಡಿಕೊಂಡು ನೀವು ಪೈಲ್ ನಂಬರ್ ಟೂ ವಾಚ್ ಮಾಡೋದಕ್ಕೆ ಬಂದಿರುವಂಥದ್ದು. ಹ್ಞೂ Queen of Swords, ನಿಮಗೇನಾದರೂ tarot reading ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಇದೇ ಫೆಬ್ರವರಿಯಿಂದ ಬ್ಯಾಚ್ ಶುರು ಮಾಡ್ತಾಯಿದ್ದೀನಿ. ಇದು ನನ್ನ WhatsApp number. Basic tarot reading ten thousand ಆಗುತ್ತೆ. ನೀವು ಲರ್ನ್ ಮಾಡಿ ನಿಮಗೋಸ್ಕರನೇ ಕಲ್ತ್ಕೋಬಹುದು, ನಿಮ್ಮ ಫ್ಯಾಮಿಲಿಗೂ ಹೆಲ್ಪ್ ಆಗತ್ತೆ. ನೈಟ್ ಆಫ್ ಸೋರ್ಡ್ಸ್, ನಿಮಗೆ ನೀವು ಗೈಡೆನ್ಸ್ ತೊಗೋಬಹುದು, ಕ್ಲಾರಿಟಿ ತೊಗೋಬಹುದು. ಫೋರ್ ಆಫ್ ಕಪ್ಸ್, ಇದೇ ಫೆಬ್ರವರಿ ಫಸ್ಟಿಂದ ಟೆನ್ ಡೇಸ್ ಸೋಲ್ಮೇಟ್ ಅಥವಾ ಟ್ವಿನ್ ಫ್ಲೇಮ್ನ ಅಟ್ರ್ಯಾಕ್ಟ್ ಮಾಡೋದು ಹೇಗೆ, ನಿಮ್ಮ ಲವ್ ಲೈಫ್ ಬ್ಯಾಲೆನ್ಸ್ ಮಾಡೋದು ಹೇಗೆ, ಗೈಡೆಡ್ ಮೆಡಿಟೇಷನ್ ಹಾಗೆಯೇ ಟೆನ್ ಡೇಸ್ ಕ್ಲಾಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. Nine of swords, nine of wands, ಸಿಕ್ಕಾಪಟ್ಟೆ ಎನರ್ಜಿ, ಡಾರ್ಕ್ ಎನರ್ಜೀಸ್ ಇದೆ ನಿಮ್ಮ ಲೈಫಲ್ಲಿ. ಕನ್ಫ್ಯೂಷನ್ಸ್, ಮೋರ್ ಡಾರ್ಕ್ ಎನರ್ಜೀಸ್ ಕಂಡು ಬರ್ತಾ ಇದೆ. ಓಕೆ, ನಿಮಗೆ one more time cleansing required ಇದೆ, ಯಾಕಂದರೆ ಅಷ್ಟು ಡಾರ್ಕ್ ಎನರ್ಜೀಸ್, ಯಾಕಂದರೆ ನೀವು ತುಂಬ ನೆಗೆಟಿವ್ ಯೋಚನೆ ಮಾಡ್ತಿದ್ದೀರ. Thank you. Pile number two, ನೀವು ಪ್ರೀತಿ ಮಾಡುವಾಗ ತುಂಬ ಒಳ್ಳೆಯ ಕಮ್ಯುನಿಕೇಷನ್ ನಿಮ್ಮಿಬ್ಬರ ಮಧ್ಯೆ ಇದ್ದಾಗ ಒಳ್ಳೆಯ ನಿರ್ಧಾರಗಳನ್ನು ತೊಗೊಂಡಿದ್ದೀರ. ಈ ಪ್ರೀತಿಯಲ್ಲಿ ಏನು ಮಾಡಬೇಕು, what next, ಮದುವೆ, ಮನೆ, ಈ ಥರದ್ದನ್ನು ತುಂಬ ಸ್ಟ್ರಾಂಗಾಗಿ ನೀವು ಡಿಸಿಷನ್ಸ್ ತೊಗೊಂಡಂಥ ವ್ಯಕ್ತಿಗಳು. ನಿಮ್ಮಿಬ್ಬರ ಬಾಂಡಿಂಗ್ ಹೆಂಗಿತ್ತು ಅಂತಂದರೆ, because ಇಬ್ಬರು ಮೆಚ್ಯೂರ್ ಆಗಿರುವಂಥವ್ರು, ತುಂಬ ಒಳ್ಳೆಯ ವ್ಯಕ್ತಿಗಳು, ನಿಮ್ಮ ನಿಮ್ಮ ಜೀವನದಲ್ಲಿ ಒಳ್ಳೆಯ ಜವಾಬ್ದಾರಿಗಳನ್ನು ತಗೊಂಡಂಥ ವ್ಯಕ್ತಿಗಳು, ಒಂದು ರೀತಿಯ ರೆಕಗ್ನೈಸೇಷನ್ ಇರುವಂಥ ವ್ಯಕ್ತಿಗಳು. ಸಡನ್ ಆಫ್ ಏನಾಯಿತೋ ಗೊತ್ತಿಲ್ಲ, ನಿಮ್ಮ ವರ್ಕ್ ಲೈಫು ಇಂಬ್ಯಾಲೆನ್ಸ್ ಆಯಿತು, ಪರ್ಸ್ನಲ್ ಲೈಫ್ ಡಿಸ್ಟರ್ಬ್ ಆಯಿತು, ಆ ವ್ಯಕ್ತಿ ವರ್ಕ್ ಲೈಫ್ ಇಂಬ್ಯಾಲೆನ್ಸ್ ಆಯಿತು, ನಿಮ್ಮಿಬ್ಬರ ಮಧ್ಯೆ ಜಗಳ ಶುರುವಾಯಿತು, ಮನಸ್ತಾಪ ಶುರುವಾಯಿತು. ನೀವು ಕೃಷ್ಣನ ಭಕ್ತರು ಅಂತ ಅನ್ಸುತ್ತೆ, ಅಥವಾ ಅವರು ಕೃಷ್ಣನ ಫಾಲೋವರ್ ಅಂತ ಅನ್ಸುತ್ತೆ. ತುಂಬ ಕೃಷ್ಣನ ಪ್ರೇ ಮಾಡುವಂಥವ್ರು ನೀವು. ಯಾವಾಗಲೂ ನೀವು ಅವ್ರಿಗೆ ಹೇಳ್ತಾ ಇದ್ರಿ, ನಮಗೆ ದೃಷ್ಟಿ ಆಗಬಾರ್ದು, ನಮ್ಮ ಪ್ರೀತಿಗೆ ದೃಷ್ಟಿ ಆಗಬಾರ್ದು ಅಂತ. ಬಟ್ ನಿಮ್ಮ ಪ್ರೀತಿಯಲ್ಲಿ ದೃಷ್ಟಿ ಆಗಿರುವಂಥದ್ದಾಗಿದೆ. ಈ ದೃಷ್ಟಿ ದೂರ ಆಗಬೇಕು ಅಂತಂದರೆ ಬ್ಲ್ಯಾಕ್ ಟರ್ಮಲಿನ್ ಬ್ರಾಸ್ಲೆಟ್ನ ಯೂಸ್ ಮಾಡಿ, ಅದು ನಿಮಗೆ ಹೆಲ್ಪ್ ಆಗುತ್ತೆ. ಈ ಪ್ರೀತಿಯಲ್ಲಿ ನಿಮ್ಗೆ ಅನ್ನಿಸ್ತಾ ಇದೆ, ಇವರು ನನ್ನಿಂದ ದೂರ ಆಗ್ತಿದ್ದಾರೇನೋ, ಇವ್ರಿಗೆ ನನ್ನ ಮೇಲೆ ಪ್ರೀತಿ ಇಲ್ವೇನೋ, ಇವ್ರಿಗೆ ನನ್ನ ಬಿಟ್ಟು ಬೇರೆ ಯಾರೋ ಇಷ್ಟ ಆಗ್ತಿದ್ದಾರೇನೋ, ಈ ಥರ ನಿಮಗೆ ತುಂಬ ಬ್ಯಾಡ್ ಕನಸುಗಳು ಬರುವಂಥದ್ದು. ಯಾಕಂದರೆ ಇತ್ತೀಚೆಗೆ ನೀವಿಬ್ಬರು ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ಕಮ್ಯುನಿಕೇಷನ್ ಇಲ್ಲ, ಕ್ಲಾರಿಟಿ ಇಲ್ಲ. ಅಂದರೆ ಮುಂದೆ ನಾವು ಏನು ಮಾಡಬೇಕು, ಏನು ಆ್ಯಕ್ಷನ್ ತೊಗೋಬೇಕು, ಮನೇಲಿ ಇದನ್ನು ಹೇಳಬೇಕಾ ಬೇಡವಾ? ಯಾಕಂದರೆ ಈ ವ್ಯಕ್ತಿ ಕಡೆಯಿಂದ ನಿಮ್ಗೆ ಯಾವುದೇ ರೀತಿಯ ಪ್ರಾಮಿಸಸ್ ಸಿಗ್ತಾ ಇಲ್ಲ, ಯಾವುದೇ ರೀತಿಯ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ.
ಈ ವ್ಯಕ್ತಿಗೆ ತುಂಬ ಇಂಪಾರ್ಟೆನ್ಸ್ ಇವಾಗ ಮನಿ ಮನಿ ರಿಲೇಟೆಡ್ ಆಗಿ ತುಂಬ ಇಂಪಾರ್ಟೆನ್ಸ್. ಜೊತೆಗೆ ಹೊಸ ಫ್ರೆಂಡ್ ಆಗಿರುವಂಥದ್ದು, ಹೊಸ ವ್ಯಕ್ತಿ ಇವ್ರ ಜೀವನದಲ್ಲಿ ಈಗಷ್ಟೇ ಎಂಟರ್ ಕೊಡ್ತಾ ಇದ್ದಾರೆ. ವೆರಿ ವೆರಿ ಫ್ರೆಶ್ ಅನ್ಬೋದು, ಟೂ ಮಂತ್ಸ್ ಆಗಿರಬಹುದು, ಟೂ ತ್ರೀ ಮಂತ್ಸ್ ಆಗಿರಬಹುದು. ತುಂಬ ಅವರು ಇವರನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇದರಿಂದ ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಎಲ್ಲೋ ನನ್ನನ್ನು ಇವರು ಬ್ಲಾಕ್ ಮಾಡಿದ್ದಾರೆ, ಎಲ್ಲೋ ನನ್ನ ದೂರ ಮಾಡ್ಕೊತಾ ಇದ್ದಾರೆ, ರಿಯಲಿ ಈ ವ್ಯಕ್ತಿಗೆ ನಾನು ಇಷ್ಟ ಇಲ್ವಾ? ಎಸ್, ಈಗ ಫಿಸಿಕಲ್ ಎಮೋಷನ್ಸ್ ಅನ್ನುವಾಗ, ಫಿಸಿಕಲಿ ಮೂವ್ ಮಾಡುವಾಗ ತುಂಬ ಇಷ್ಟ ಇತ್ತು, ತುಂಬ ಚೆನ್ನಾಗಿ ನೀವಿಬ್ಬರು ಸಮಯ ಕಳೆದಿದ್ರಿ, ಆ ಒಂದು ಮೂಮೆಂಟ್ ಅದೆಲ್ಲ ಓಕೆ. ಈ ವ್ಯಕ್ತಿನ ತುಂಬ ಸಾಫ್ಟ್ ಕ್ಯಾರೆಕ್ಟರ್, ಈ ವ್ಯಕ್ತಿನ ನೀವು ತುಂಬ ಏನಂತಾರೆ ನಂಬಿಕಸ್ಥ ವ್ಯಕ್ತಿ. ಇವ್ರು ನಿಮ್ಮನ್ನು ಫ್ಲರ್ಟ್ ಮಾಡ್ತಿದ್ದಾರೆ, ಚೀಟ್ ಮಾಡ್ತಿದ್ದಾರೆ ಅಂತಲ್ಲ, because ಇಲ್ಲಿ ವೈಟ್ ಹಾರ್ಸ್ ಬಂದಿದೆ, ಚೀಟ್ ಮಾಡ್ತಿದ್ದಾರೆ ಅಂತ ಅಲ್ಲ. ಬಟ್ ಈ ವ್ಯಕ್ತಿಯ ಲೈಫಲ್ಲಿ ಈಗ ಕನ್ಫ್ಯೂಷನ್ಸ್ ಹೇಗಿದೆ ಅಂದರೆ, ಯಾವುದು ಫಸ್ಟ್ ಪ್ರಿಯಾರಿಟಿ? ಯಾಕಂದರೆ ನೀವು ನೀವು ಅವರಿಗೆ ತುಂಬ ಸಪೋರ್ಟಿವ್ ಆಗಿದ್ರಿ, ತುಂಬ ಸತಿ ಅವರಿಗೆ ಹಣದ ಸಹಾಯ ಮಾಡಿದ್ದೀರಾ, ತುಂಬ ಸತಿ ಅಡ್ಜಸ್ಟ್ ಆಗಿದ್ದೀರಾ, ತುಂಬ ಸತಿ ಅವ್ರಿಗೆ ಹೇಳಿದ್ದೀರಾ ನಾನು ನಿನ್ನ ಜೊತೆಗಿರ್ತೀನಿ ಅನ್ನೋಂಥದ್ದನ್ನು. ಹೀಗಾಗಿ ಆ ವ್ಯಕ್ತಿಗೆ ಕಾನ್ಫಿಡೆನ್ಸ್, ಹೇಗಿದ್ದರೂ ಈ ವ್ಯಕ್ತಿ ನನ್ನ ಜೊತೆಗಿರ್ತಾರೆ, ಹೇಗಿದ್ದರೂ ಈ ವ್ಯಕ್ತಿ ನನ್ನ ಬಿಟ್ಟು ಹೋಗೋದಿಲ್ಲ. ಸೊ ಆ ಒಂದು ಕಾನ್ಫಿಡೆನ್ಸ್. ಇದು ಕ್ವೀನ್ ಆಫ್ ಸೋರ್ಡ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ನೀವು ಅಷ್ಟೇ ಒಂದು ಸಭ್ಯಸ್ಥೆ ಅನ್ಬೋದು, ಸಭ್ಯಸ್ಥ ಅನ್ಬೋದು, ಜೋರಾಗಿ ಮಾತಾಡೋದಿಲ್ಲ, ಕೆಟ್ಟ ಪದ ಬಳಸೋದಿಲ್ಲ, ವೆರಿ ಒಳ್ಳೆಯ ಒಳ್ಳೆಯ ಫ್ಯಾಮಿಲಿಯಿಂದ ಬಂದಿರುವಂಥವ್ರು. ಹಾಗಾಗಿ ಆ ವ್ಯಕ್ತಿಗೆ ರೆಸ್ಪೆಕ್ಟ್ಫುಲ್ಲಾಗಿ ನಿಮ್ಮ ಜೊತೆಗೆ ಇರೋದಕ್ಕೆ ಇಷ್ಟ ಇದೆ. ಬಟ್ ಈಗ ಇದನ್ನೇನು ಫೇಸ್ ಮಾಡ್ತಿದ್ದಾರಲ್ಲ, ಇದು ಎಂಡ್ ಆಗಬೇಕು, ಆಗಬೇಕು. ಇದು ಭಾಳ ಬೇಗ ಎಂಡ್ ಆಗೋದನ್ನು ನೀವು ನೋಡ್ತೀರ. ಈ ಒಂದು ಸಿಚುವೇಶನ್ ಏನಿದೆಯಲ್ಲ, ಇದು ಏನು ಪರ್ಮನೆಂಟ್ ಅಲ್ಲ. ನೀವು ಇನ್ನೂ ಜಿಬು ಕಾಯಿನ್ ಬಳಸ್ತಾ ಇಲ್ಲ ಅಂದರೆ ದಯವಿಟ್ಟು ಬಳಸಿ. ಇದರದ ಎನರ್ಜಿ ತುಂಬ ಚೆನ್ನಾಗಿರುತ್ತೆ, ಲವ್ ಲೈಫ್ ಬ್ಯಾಲೆನ್ಸ್ ಆಗುತ್ತೆ. ಇದನ್ನು ನೀವು ಬಳಸಿ ನಿಮ್ಮ ಲವ್ ಲೈಫ್ನ ಸರಿ ಮಾಡ್ಕೋಬಹುದು. ಇದರದ್ದು ಡೀಟೇಲ್ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ. ಇನ್ನೂ ನೀವು ಅದನ್ನು ನೋಡಿಲ್ಲ ಅಂದರೆ ವಾಚ್ ಮಾಡಿ. ಜಿಬು ಕಾಯಿನ್, ಇದು ಲವ್ ಜಿಬು ಕಾಯಿನ್, ಲವ್ ಸಿಂಬಾಲ್ ಇರುತ್ತೆ. ಇದನ್ನು ನಿಮ್ಮ ಫೋಟೋ ಜೊತೆಗಿಡೋದ್ರಿಂದ ನಿಮ್ಮ ಲವ್ ಲೈಫ್ ಬ್ಯಾಲೆನ್ಸ್ ಆಗುತ್ತೆ. ಈಗ ಈ ಪ್ರೀತಿಗೆ ಯೂನಿವರ್ಸ್ ಕಡೆಯಿಂದ ಏನು ಮೆಸೇಜ್ ಬರ್ತಾ ಇದೆ ನೋಡೋಣ. Taking a vacation. Maybe ಈ ವ್ಯಕ್ತಿ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಆಗ್ದಲೇ ಕೆಲವೊಂದು ಕಾರಣಗಳನ್ನು ಹೇಳ್ತಿದ್ದಾರೆ. ನಾನೀಗ ಫ್ಯಾಮಿಲಿ ಜೊತೆಗಿದ್ದೀನಿ, ನಾನೀಗ ಹೊರಗಡೆ ಇದ್ದೀನಿ, ನನಗೆ ಬರೋಕ್ಕಾಗೋದಿಲ್ಲ, ಈ ಥರದ ಕಾರಣಗಳನ್ನು ಹೇಳ್ತಿದ್ದಾರೆ. Because ಅವರಿಗೆ ನಿಮಗೆ ಕಮಿಟ್ಮೆಂಟ್ ಕೊಡುವಂತಹ ಇಂಟ್ರೆಸ್ಟ್ ಇಲ್ಲ.
ಕ್ಲೌಡ್ಸ್, ಇವಾಗ ಮೋಡ ಕವಿದ ವಾತಾವರಣ ಅಂತೀವಲ್ಲ, ಈ ಪ್ರೀತಿಯಲ್ಲಿ ಕಂಪ್ಲೀಟ್ಲಿ ಬ್ಲಾಕ್ ಆಗಿರುವಂಥ ಎನರ್ಜೀಸ್, ಡಾರ್ಕ್ ಎನರ್ಜೀಸ್. ಅದಕ್ಕೇ ಈ ರೀಡಿಂಗ್ ಸ್ಟಾರ್ಟಿಂಗಲ್ಲೇ ನಾನು ನಿಮಗೆ ಕ್ಲೆನ್ಸಿಂಗ್ ಮಾಡಿದೆ. ಸೊ ನನ್ನ ಕಡೆಯಿಂದ ಏನು ಸಾಧ್ಯ ಅದನ್ನು ನಾನು ಕ್ಲೆನ್ಸಿಂಗ್ ಮಾಡಿದ್ದೀನಿ. ನೀವು ಸಹ ಸೇಜನ್ನ ಬಳಸಿ ಡೈಲಿ ನೀವು ಕ್ಲೆನ್ಸ್ ಮಾಡ್ಕೊಬಹುದು, ಅಥವಾ ಸಾಲ್ಟ್ ಬಾತ್ ವಾಟರ್ ನೀರನ್ನ ತಗೊಂಡು ಸ್ನಾನ ಮಾಡಬಹುದು. ಬಾದಿಂಗ್ ಸಾಲ್ಟನ್ನು ನೀವು ನಾರ್ಮಲ್ ಸಾಲ್ಟನ್ನ ಹಾಕಿದ್ರೆ ಅದನ್ನು ಲಕ್ಷ್ಮೀ ದೇವಿಗೆ ಹೋಲಿಸ್ತೀವಿ. ಅದು ಇದು ಎಲ್ಲ ಒಂದೇ ಮಾಡಬೇಡಿ. ಬಾದಿಂಗ್ ಸಾಲ್ಟ್ ಸಪ್ರೇಟ್ ಅಂದರೆ ಅದು ಸಾಲ್ಟೇ, ಬಟ್ ಅದನ್ನು ಪ್ರಾಸೆಸಿಂಗ್ ಸಪ್ರೇಟಾಗಿರುತ್ತೆ. ಅದು ಬಾತ್ರೂಮಲ್ಲೇ ಇಡಬಹುದು ನೀವು. Because ಇದನ್ನು ನೀವು ಕ್ಲಿಯರ್ ಮಾಡ್ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ನೆಗೆಟಿವ್ ಡಿಸಿಷನ್ಸ್ನ ತೊಗೊಳ್ಳೋಕ್ಕೆ ನೀವು ರೆಡಿ ಆಗಿದ್ದೀರಾ. ಈ ವ್ಯಕ್ತಿ ವಿರುದ್ಧ ಅಥವಾ ಈ ಪ್ರೀತಿ ವಿರುದ್ಧ ಸಮ್ ನೆಗೆಟಿವ್ ಥಾಟ್ಸ್ ನಿಮ್ಮಲ್ಲಿ ಬರ್ತಾ ಇದೆ. Angel, spiritual guidance. So ಇದು ಒಂದು ಏಂಜಲ್ ಕಡೆಯಿಂದ ಬಂದಿರುವಂತಹ ಗೈಡೆನ್ಸ್. ನೀವು ಇದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯ ಅವಕಾಶಗಳಿದೆ. ದಯವಿಟ್ಟು ಏಂಜಲ್ ಪ್ರೇಯರ್ಸ್ನ ಮಾಡಿ, ಏಂಜಲ್ಸ್ ಜೊತೆ ಕನೆಕ್ಟ್ ಆಗಿ. ಏಂಜಲ್ ಕ್ಲಾಸ್ ಇವತ್ತಿಂದ ಶುರುವಾಗ್ತಿದೆ, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಎಸ್, ಡೆಫಿನೆಟ್ಲಿ ನಿಮ್ಮ ಏಂಜಲ್ಸ್ ಹೆಲ್ಪ್ ಮಾಡ್ತಾರೆ ನಿಮ್ಮ ಪ್ರೀತಿಗೋಸ್ಕರ. ಅಥವಾ ಜಿಬು ಕಾಯಿನ್ ಯೂಸ್ ಮಾಡಿ. ಹ್ಯಾಂಡ್ಸ್, ಹೆಲ್ಪಿಂಗ್ ಹ್ಯಾಂಡ್ ನಿಮಗೆ ಸಿಗ್ತಾ ಇದೆ. ನೀವು ಹೆಲ್ಪ್ ಕೇಳಬೇಕಷ್ಟೆ. ಇದು ದೊಡ್ಡೋರಾಗಿರಬಹುದು, ಟ್ಯಾರೋ ರೀಡರ್ ಆಗಿರಬಹುದು, ಅಸ್ಟ್ರಾಲಜರ್, ಪಾಮ್ ರೀಡರ್ ಆಗಿರಬಹುದು. ನಿಮ್ಮ ಸ್ವಲ್ಪ ಪ್ರೀತಿಯ ಭವಿಷ್ಯನ ತಿಳ್ಕೊಂಡು ಮುಂದುವರಿದ್ರೆ ಈ ಪ್ರೀತಿನ ತುಂಬ ಚೆನ್ನಾಗಿ ನೀವು ಉಳಿಸ್ಕೋಬಹುದು. ಆ ವ್ಯಕ್ತಿಗೂ ಅಷ್ಟೇ ನಿಮ್ಮ ಬಗ್ಗೆ ಇರುವಂಥ ಪ್ರೀತಿ ಈ ಸಮಯಕ್ಕೆ ಮೋಡ ಕವಿದ ವಾತಾವರಣ, ಕನ್ಫ್ಯೂಷನ್ಸ್, ಕ್ಲಾರಿಟಿ ಇಲ್ಲದೆ ಇರೋದು ಇರಬಹುದು, ಬಟ್ ಇದು ಸರಿ ಹೋಗುವಂಥ ಎಲ್ಲ ಲಕ್ಷಣಗಳು ಇದೆ. Very all the best pile number two.